ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Honey Rokkan YouTube channel. ಇವತ್ತು ಮಂಗಳೂರು ಶೈಲಿಯ ಬಂಗಡೆ ಮೀನಿನ ಪುಳಿಮುಂಚಿ ಮಾಡೋದು ಹೇಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಮುದ್ದೆ ಮತ್ತು ಬಾಯ್ಲ್ಡ್ ರೈಸು, ವೈಟ್ ರೈಸು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇವತ್ತು ಮಂಗಳೂರು ಶೈಲಿಯಲ್ಲಿ ಅರ್ಧ ಕಿಲೋ ಆಗುವಷ್ಟು ಇಲ್ಲಿ ಬಂಗಡೆ ಮೀನಿದೆ. ಪುಳಿ ಮುಂಚಿ ಮಾಡೋದು ಹೇಗಂತ ನೋಡೋಣ. ಇಲ್ಲಿ ಒಂದು ಅರ್ಧ ಕಿಲೋ ಆಗುವಷ್ಟು ಬಂಗಡೆ ಮೀನಿದೆ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ, ಒಂದು ಎಂಟರಿಂದ ಹತ್ತು ಕಾಳುಮೆಣಸು, ಒಂದು ಬೆಳ್ಳುಳ್ಳಿಗಡ್ಡೆ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಮತ್ತು ಇದು ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಸಣ್ಣ ಈರುಳ್ಳಿ ಮತ್ತು ಒಂದು ಹತ್ತು ಈ ಥರ ದಪ್ಪ ಮೆಣಸನ್ನು ಫಸ್ಟಿಗೆ ನಾನು ಬಿಸಿನೀರನ್ನೆಲ್ಲ ಹಾಕಿ ನೆನೆಸಿಟ್ಟಿದ್ದೆ. ಇದು ಒಂದು ಹತ್ತು ನಿಮಿಷ ನೆನಿಬೇಕು. ಇವಾಗ ಇವನ್ನೆಲ್ಲ ಹಸಿದೆ ನಾವು ಹಾಗೆ ಮಿಕ್ಸಿಗೆ ಹಾಕಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಧನಿಯಾ, ಕಾಳುಮೆಣಸು ಮತ್ತು ಅರಿಶಿನ ಪುಡಿ, ಇದು ಒಣಮೆಣಸು, ಇವನ್ನೆಲ್ಲ ಹಾಕಿ ನೈಸಾಗಿ ಮಿಕ್ಸಿ ಮಾಡಬೇಕು. ನಾವು ಈ ಮಿಕ್ಸಿ ಮಾಡುವಾಗಲೇ ಮಿಕ್ಸಿಗೆ ನಾವು ಇದಕ್ಕೆ ಉಪ್ಪು ಹಾಕೋಬೇಕು. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕು. ಈ ಕಡೆ ಇದು ಮಸಾಲೆ ನೈಸಾಗಿ ರುಬ್ಬಿದ್ದು ಮಸಾಲೆ ರೆಡಿಯಾಗಿದೆ. ಇವಾಗ ಉಪ್ಪು ಖಾರ ಚೆಕ್ ಮಾಡ್ಕೋಬೇಕು ನಾವು. ಉಪ್ಪು ಬೇಕಾದರೆ ಹಾಕೋಬೇಕು. ಈಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ. ಈ ತೆಂಗಿನೆಣ್ಣೆಗೆ ನಾವು ಈ ಮಿಕ್ಸಿ ಮಾಡಿದ ಮಸಾಲೆ ಹಾಕೋಬೇಕು. ಇವಾಗ ನಮಗೆ ಇದು ತೀರಾ ತೆಳ್ಳಗಿರಬಾರ್ದು, ಈ ಮೀಡಿಯಮ್ ಹದದಲ್ಲಿರಬೇಕು. ಇಷ್ಟು ತೆಳ್ಳಗಿದ್ರೆ ಸಾಕು. ಇವಾಗ ಈ ಖಾರ ಕಲಸಿಟ್ಟಾಗಲೇ ನಾವು ಇದಕ್ಕೆ ಮೀನು ಹಾಕೋಬೇಕು. ಇವಾಗ ಮೀನು ಹಾಕಿ ಒಂದು ಸರಿ ಮಾತ್ರ ಮಿಕ್ಸ್ ಮಾಡ್ಕೋಬೇಕು, ಮತ್ತು ಕುದಿ ಬರುವ ಮಿಕ್ಸ್ ಮಾಡಬಾರ್ದು. ಇವಾಗ ಇದು ಕುದಿಲಿಕ್ಕೆ ಬಿಡಬೇಕು. ಈ ಪುಳಿ ಮುಂಚಿ ಮಾಡುವಾಗ ನಾವು ಸ್ಟೀಲ್ ಪಾತ್ರದಲ್ಲಿ ಮಾಡಬಾರ್ದು. ಈ ಥರ ಕಬ್ಬಿಣದ ಪಾತ್ರ, ಈ ಥರ ಪಾತ್ರೆ ಬರುತ್ತಲ್ಲ, ಈ ಥರ ಮಡಕೆ ಪಾತ್ರದಲ್ಲಿ ಮಾಡಬೇಕು. ಮಡಕೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ಮಿಡ್ಲಲ್ಲಿ ಮಿಡ್ಲಲ್ಲಿ ನಾವು ಇದನ್ನು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರ ಎಲ್ಲ ತಿರ್ಸಾಕೊಳ್ತಾ ಇರಬೇಕು ಸ್ಪೂನಲ್ಲಿ. ಇದಲ್ಲೇ ಗಟ್ಟಿ ಆಗ್ಲಿಕ್ಕೆ ಬಿಡಬೇಕು ನಾವು. ಇದು ಕುದ್ದ ತಕ್ಷಣ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಗಟ್ಟಿಯಾಗಿ ಮಸಾಲೆ ಎಲ್ಲ ಮೀನಿಗೆ ಹಿಡಿಬೇಕು.
ಈ ಮೆತ್ತಗಿರೋ ಬಂಗಡೆ ಮೀನಲ್ಲಿ ನಾವು ಈ ಥರ ಪುಳಿ ಮುಂಚಿನೇ ಮಾಡಬೇಕು. ಅದು ಸಾರು ಮಾಡಲಿಕ್ಕೆಲ್ಲ ಹುಸಿಯಾಗಿ ಹೋಗ್ತದೆ. ಈ ಥರ ಪುಳಿ ಮುಂಚಿ ಮಾಡಿದರೆ ಟೇಸ್ಟ್ ಆಗುತ್ತೆ. ಈ ಥರ ಎಲ್ಲ ತಿರುವಾಕಿ ಮತ್ತೆ ಕುದಿಲಿಕ್ಕೆ ಬಿಡಬೇಕು. ಇವಾಗ ಇದು ಚೆನ್ನಾಗಿ ಕುದ್ದಿದೆ. ಇಷ್ಟಾದರೆ ಸಾಕು, ರೆಡಿಯಾಗಿದೆ ಇದು. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ ನೋಡಿ. ಇದು ಇನ್ನೊಂದ್ಸರಿ ನಾವು ಬಿಸಿ ಮಾಡುವಾಗ ಫುಲ್ ಡ್ರೈ ಆಗುತ್ತೆ. ಇವಾಗ ಇಷ್ಟಿದ್ರೆ ಸಾಕಿದು ನೋಡಿ. ಪೀಸ್ ಎಲ್ಲ ಒಂದು ಕರ್ಗಿರಲ್ಲ, ಮೀನೆಲ್ಲ ಚೆನ್ನಾಗಿ ಬೆಂದಿರುತ್ತೆ.
ದೇವರ ಆಶೀರ್ವಾದದಿಂದ.